ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವೆಲ್ಲ ನೋಡ್ತಾ ಇದ್ದೀರಾ ಮೋಕ್ಷ ಮಾರ್ಗ. ನಾನು ವಿಶ್ವಾಸ್, ಇವರು ಕೃಷ್ಣಕುಮಾರ್. ಕಳೆದ ಒಂದು ವಿಡಿಯೋದಲ್ಲಿ ನಾವು ಸಿದ್ಧಗಂಗಾ ಮಠದಲ್ಲಿ ಯಾವ ರೀತಿ ಶಿಕ್ಷಣ ಇರುತ್ತೆ, ಯಾವ ರೀತಿಯಲ್ಲಿ ದಾಸೋಹ ಸೇವೆ ಇರುತ್ತೆ, ತ್ರಿವಿಧ ದಾಸೋಹಿಗಳು ಆ ಒಂದು ಕ್ಷೇತ್ರವನ್ನು ಎಷ್ಟರ ಮಟ್ಟಿಗೆ ಇಂಪ್ರೂವ್ ಮಾಡಿದ್ರು ಮತ್ತು ಆ ಕ್ಷೇತ್ರದ ಹಿರಿಮೆ ಮತ್ತು ಗರಿಮೆಯನ್ನು ತೋರಿಸಿದ್ವಿ. ಇವತ್ತು ನಾವು ಒಂದು ವಿಶೇಷವಾದಂತಹ ಸ್ಥಳಕ್ಕೆ ಬಂದಿದ್ದೀವಿ. ಅದು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಇವನು ಗೌಡಗೆರೆ ಗ್ರಾಮಕ್ಕೆ ನಾವು ಇವತ್ತು ಬಂದಿದ್ದೀವಿ. ಇಲ್ಲಿ ಆ್ಯಸ್ ಯೂಶುವಲ್ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ ಸಿಕ್ಕಾಪಟ್ಟೆ ಫೇಮಸ್ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಈ ಒಂದು ದೇವಸ್ಥಾನದ ವಿಶೇಷತೆ ಏನು, ಪ್ರತೀತಿ ಏನು ಅನ್ನೋದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹೋಗೋಣ ಕೃಷ್ಣ?
ಎಸ್.
ಕೃಷ್ಣಕುಮಾರ್, ನಾವೀಗ ಈ ಬಸಪ್ಪನವರ ಗದ್ದಿಗೆ ಏನಿದೆಯಲ್ಲ ಅಲ್ಲಿಗೆ ಹೋಗೋಣ.
ಹಾಂ
ಯಾಕಂದರೆ ತುಂಬ ವಿಶೇಷವಾಗಿರುವಂತಹ ಒಂದು ಸನ್ನಿಧಾನ ಇದು. ಯಾಕಂತಂದರೆ ಭಕ್ತರು ಇಲ್ಲಿಗೆ ಬರುವಂಥದ್ದು ತಮ್ಮ ಕಷ್ಟಗಳನ್ನು ದೇವ್ರ ಹತ್ರ ಹೇಳ್ಕೊಂಡು ಅದು ಇಷ್ಟಾರ್ಥ ಸಿದ್ಧಿ ಆಯಿತು ಅಂತಂದರೆ ಇಲ್ಲಿ ಕಾಯಿ ಕಟ್ಟುವಂತಹ ಪ್ರತೀತಿ ಇರುತ್ತೆ.
ಹಾಂ
ಇವೆಲ್ಲ ಕಂಪ್ಲೀಟಾಗಿ ಹರಕೆ ಕಾಯಿಗಳು. ಇವುಗಳನ್ನು ಇಲ್ಲಿ ಅಂದರೆ ಈ ರೀತಿ ನಾವು ಹರಕೆ ಹೊರ್ತೀವಿ. ನೀವೇನಾದ್ರೂ ಕೂಡ ದೇವರು ಅದನ್ನು ಈಡೇರಿಸ್ತು ಅಂತಂದರೆ 3 ವಾರಕ್ಕೂ 3 ವಾರನೋ ಅಥವಾ 5 ವಾರನೋ 11 ವಾರನೋ 7 ವಾರನೋ ಈ ರೀತಿಯಾಗಿ ಈ ಸನ್ನಿಧಾನಕ್ಕೆ ಬಂದು ಇಲ್ಲಿ ಭಕ್ತರು ತಮ್ಮ ಹರಕೆಯನ್ನು ಮತ್ತೆ ತೀರಿಸ್ತಾರೆ. ಇಲ್ಲಿ ನೋಡಿ ಬಸಪ್ಪನವರ ಸನ್ನಿಧಿ ನೀವು ಅನೇಕ ವಿಡಿಯೋಗಳಲ್ಲಿ ನೀವು ನೋಡಿರ್ತೀರ. ಮೊದಲೇದಾಗಿ ತುಂಬ ಪವರ್ಫುಲ್ ಆಗಿರುವಂತಹ ಬಸಪ್ಪನವರ ಗದ್ದಿಗೆ ಇದು. ಯಾವ ಒಂದು 7 ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ತಾರೆ ಭಕ್ತರು. ಅದಾದ ಮೇಲೆ ಈ ಒಂದು ಪ್ರದಕ್ಷಿಣೆ ಹಾಕಾದ್ಮೇಲೆ ಕಾಯನ್ನು ಕೂಡ ಕಟ್ಟುವಂತಹ ಪ್ರತಿ ಎದುರುಗಡೆ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಾನವೂ ಕೂಡ ಇದೆ. ಅಂದರೆ ಮೂಲ ದೇವಸ್ಥಾನ ಇದು, 35 ವರ್ಷದ ಹಿಂದಿನ ಹಳೆಯ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲಿ ಪವರ್ಫುಲ್ ಆಗಿರುವಂತಹ ಏನು ಅಮ್ಮನವರು ಇದ್ದಾರೆ, ಚಾಮುಂಡೇಶ್ವರಿ ತಾಯಿ ಇದ್ದಾರೆ. ವಿಶೇಷವಾದ ಪೂಜೆ ಸಲ್ಲಿಕೆ ಆಗುತ್ತೆ. ಅಮಾವಾಸ್ಯೆ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು ಮತ್ತು ಭಾನುವಾರ, ಈ ರೀತಿ ರಜಾ ದಿನಗಳಲ್ಲಿ ಕಂಪ್ಲೀಟಾಗಿ ಈ ಒಂದು ದೇವಸ್ಥಾನ ಏನಿದೆ ಇದು ಫುಲ್ ಆಗಿರುತ್ತೆ. ಯಾಕಂತಂದರೆ ಇಲ್ಲಿ ಬರುವಂತಹ ಭಕ್ತರ ಇಷ್ಟಾರ್ಥ ನೆರವೇರೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ ಅನ್ನೋ ಒಂದು ಮಾತುಗಳು ಕೂಡ ಇರುವಂಥದ್ದು. ಕೃಷ್ಣಕುಮಾರ್, ನಿಮಗೇನು ಅನ್ಸುತ್ತೆ?
ಹೌದು, ನಾನು ಇವನ್ನೆಲ್ಲ ಕಾಯಿ ಇಷ್ಟು ಕಾಯಿ ಕಟ್ಟಿದ್ದು ನೋಡಕತ್ತಿದ್ರೆ ಎಷ್ಟೋ ಆಸೆಗಳು ಈಡೇರಿದವೆ.
ಹ್ಞೂ
ಭಕ್ತಿಯ ಒಂದು ಏನೋ ಬಲವಾದ ನಂಬಿಕೆ ದೇವ್ರ ಮೇಲೆ ಜನರಿಗೆ ಇರೋದಂತೂ ನಿಜ ಅನ್ಸುತ್ತಣ್ಣ.
ಹ್ಞೂ ಹ್ಞೂ
ಯಾಕಂದ್ರೆ ನೋಡು, ನೀನು ಒಂದಲ್ಲ ಎರಡಲ್ಲ ಒಂದೇ ಸಾಲ ಅಂತಲ್ಲ, ಲಕ್ಷಾಂತರ ಕಾಯಿ ಇದಾವೆ.
ಲಕ್ಷಾಂತರ ಕಾಯಿ. ಹಾಂ
ಎಲ್ಲಿ ನೋಡಿದ್ರೆ ನಿಂಗೆ ಕಾಯಿ ಕಾಣಿಸ್ತವೆ.
ಹಾಂ
ಸೊ ಇಲ್ಲಿ ನಾವು ನೋಡ್ತಿರ್ಬೇಕು ಈಗ ಪ್ರತಿಯೊಂದು ಕಡೆ.
ಹಾಂ ಹ್ಞೂ ನೋಡಿ, ಇದು ಭಕ್ತಿಯ ಪರಾಕಾಷ್ಠೆ ಅಂದ್ರೂ ತಪ್ಪಲ್ಲ. ಯಾಕಂತಂದ್ರೆ ಒಬ್ಬರಿಂದ ಒಬ್ರಿಗೆ, ಒಬ್ಬರಿಂದ ಒಬ್ರಿಗೆ, ಒಬ್ಬರಿಂದ ಒಬ್ರಿಗೆ ಇದು ಮೌತ್ ಪಬ್ಲಿಸಿಟಿ ಅಂತಾರಲ್ಲ, ಆ ರೀತಿ ಆಗಿರುವಂಥದ್ದು.
ಹ್ಞೂ,
ಯಾಕಂತಂದ್ರೆ ನಮಗೆ ಈ ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಮಾತುಗಳನ್ನೇನು ಹೇಳ್ತಾರಲ್ಲ, ಅದೇ ಒಂದು ಆಧಾರದ ಮೇಲೆ ಜನರ ಒಂದು ನಂಬಿಕೆ ಮತ್ತು ಅಮ್ಮನವರ ಮೇಲಿನ ಒಂದು ಭಕ್ತಿ ಮತ್ತು ಬಸಪ್ಪನವರ ಮೇಲಿರುವಂತಹ ಒಂದು ಭಕ್ತಿ ಎಲ್ಲವೂ ಸೇರಿಕೊಂಡು ಇಲ್ಲಿ ಈ ಹರಕೆಯ ಕಾಯಿಗಳಾಗಿ ಪರಿವರ್ತನೆ ಆಗಿರುವಂಥದ್ದು. ಸದ್ಯಕ್ಕೆ ಈ ಒಂದು ಟೆಂಪಲ್ ಏನಿದೆಯಲ್ಲ, ಈಗಾಗಲೇ ಈ ಮಂಡ್ಯ, ಮೈಸೂರು, ಮತ್ತು ಬೆಂಗಳೂರು, ತುಮಕೂರು ಎಲ್ಲ ಭಾಗದಲ್ಲೂ ಕೂಡ ಕೆಲವೊಬ್ರು ನಾವು ಉತ್ತರ ಕರ್ನಾಟಕ ಮಂದಿ ಕೂಡ ಇಲ್ಲಿ ಬಂದಿರೋದನ್ನು ನಾನು ನೋಡ್ತಾ ಇದ್ದೀನಿ. ನಾವು ಉತ್ತರ ಕರ್ನಾಟಕ ಸ್ಲ್ಯಾಂಗಲ್ಲಿ ಮಾತನಾಡುವಂಥದ್ದು ಎಲ್ಲ ಕಡೆ ಫೇಮಸ್ ಆಗಿರುವಂಥದ್ದು.
ಹೌದು ಹೌದು, ಎಲ್ಲ ಕಡೆಯಿಂದ ಬರ್ತಾರೆ.
ಸದ್ಯಕ್ಕೆ ಬಸಪ್ಪನವ್ರ ಗದ್ದಿಗೆ ಇದು.
ಆ್ಯಕ್ಚುಲಿ ನಾನು ಮನಸ್ಸಿನೊಳಗಡೆ ಭಾಳ ಆಸೆಗಳಿದ್ದಾವೆ, ನಾನು ಕಾಯಿ ಕಟ್ಬೇಕು ಅನ್ಸಕತ್ತೈತಿ.
ಹಾಂ
ಯಾಕಂದ್ರೆ ಇವೆಲ್ಲ ನೋಡಿದ್ಮೇಲೆ ಯಾಕೋ ಒಂದು ನಂಬಿಕೆ ಅಲ್ಲ, ಅದೊಂದು
ಹಾಂ ಇಲ್ಲ, ಇಲ್ಲಿ ಬಂದಮೇಲೆ ಒಂದು ಪಾಸಿಟಿವ್ ವೈಬ್ ಸ್ಟಾರ್ಟ್ ಆಗಿದೆ.
ಪಾಸಿಟಿವ್. ಅದು ಇನ್ನೊಂದು ಎಲ್ಲೋ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದೊಂದು ಶಕ್ತಿ ಒಂದು, ಮತ್ತು ಇನ್ನೊಂದು ಆ ದೇವಸ್ಥಾನ ಮತ್ತು ಇವರಲ್ಲಿ ಇದೊಂದು ನಂಬಿಕೆ, ಇಲ್ಲಿ ನಡ್ಕೊತಿರೋದು ರೀತಿ, ಇದನ್ನೆಲ್ಲ ನೋಡಿದಾಗ ಲೈಕ್ ಓಕೆ ದೇವರಿದ್ದಾರೆ, ಸೊ ಇಂಥವೆಲ್ಲ ಹುಟ್ಟುತ್ತವೆ ಮನಸ್ಸೊಳಗಡೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಒಂದ್ಸರಿ ನಾವು ಇದ್ರದ್ದು ಏನೋ ಹಿನ್ನೆಲೆ ಏನು, ಏನು ಕತೆ, ಸೊ ಅದನ್ನೆಲ್ಲ ನೋಡಿಕೊಂಡು ಹಂಗೆ ಈ ಕಾಯಿ ಕಟ್ಟಬೇಕಾದ್ರೆ ನಿಯಮಗಳೇನಿದ್ದಾವೆ ಏನೇನಿಲ್ಲ ಎಲ್ಲ ತಿಳ್ಕೊಂಡು ಬರೋಣ ಒಂದ್ಸರಿ.
ಅದೇ ನಾವು ನಂಬಿಕೆಯ ಜೀವನ ಅಂತ ಹೇಳ್ತೀವಿ, ನಂಬಿಕೆ ಇರಲೇಬೇಕು. ನಾನು ಆವಾಗಲೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ, 7 ರೌಂಡು ಹೊಡಿಬೇಕಂತೆ ಪ್ರದಕ್ಷಿಣೆ.
ಹ್ಞೂ,
ಪ್ರದಕ್ಷಿಣೆ ಆದಮೇಲೆ ಅಲ್ಲಿ ಒಂದು ವಿಶೇಷವಾದಂತಹ ದಾಖಲೆಯನ್ನು ನಿರ್ಮಿಸಿರುವಂತಹ ಒಂದು ಅಮ್ಮನವರ ಒಂದು ಮೂರ್ತಿ ಇದೆ. ಅದರ ಬಗ್ಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡೋಣ. ಇದು ಮೂಲ ದೇವಸ್ಥಾನ, ಇದು ಗೌಡಗೆರೆಯಲ್ಲಿ ಇರುವಂತಹ ಮೂಲ ದೇವಸ್ಥಾನ. ಯಾವಾಗಲೂ ಕೂಡ ಭಕ್ತರ ಸಂಖ್ಯೆ ಇದೇ ರೀತಿ ಇರುತ್ತೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ ಕೃಷ್ಣ, ಯಾವಾಗಲೂ ಹಿಂಗೆ ಇರುತ್ತೆ ಕ್ರೌಡು.
ಹೌದು.
ಇವತ್ತು ಸಮಯ ಸ್ವಲ್ಪ ಲೇಟಾಗಿ ನಾವು ಬಂದಿದ್ರಿಂದಾಗಿ ಜನ ಕಡಿಮೆ ಇದ್ದಾರೆ. ಬಟ್ ಇಲ್ಲಿ ಕಂಟ್ರೋಲ್ ಮಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ, ಅಷ್ಟರ ಮಟ್ಟಿಗೆ ಜನ ಇರ್ತಾರೆ. ಸೊ ರಾತ್ರಿ 9 ಗಂಟೆವರೆಗೂ ಕೂಡ ದರ್ಶನಕ್ಕೆ ಅವಕಾಶ ಇರುತ್ತೆ. 9 ಗಂಟೆ ನಂತರ ದೇವಸ್ಥಾನ ಕ್ಲೋಸ್ ಆಗುತ್ತೆ ಮತ್ತು ಬಂದವರಿಗೆ ಕಂಪ್ಲೀಟ್ ಆಗಿ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ ಇಲ್ಲಿ.